8 ವರ್ಷದಿಂದ GST ಲೂಟಿ ಉತ್ಸವ, BJP ವಿರುದ್ಧ ಪ್ರಿಯಾಂಕ್ ಬೆಂಕಿ ದಾಳಿ. 8 ವರ್ಷ, ಕಳೆದ 8 ವರ್ಷಗಳಿಂದ ಕೇಂದ್ರ BJP ಸರ್ಕಾರ GST ಹೆಸರಲ್ಲಿ ಲೂಟಿ ಉತ್ಸವ ಮಾಡ್ತಿದ್ಯಾ? ಈಗ GST ಕಡಿತ ಮಾಡಿದ್ದು ಜನರಿಗೆ ಅತಿ ದೊಡ್ಡ ಗಿಫ್ಟಾ? ಹಾಗಾದ್ರೆ 8 ವರ್ಷದಿಂದ ದೋಚಿದ್ದು ಎಷ್ಟು? ಈ ಬಗ್ಗೆ ಸಚಿವ Priyank Kharge ಕೆಂಡ ಕಾರಿದ್ದೇಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಇವತ್ತಿಂದ ಹಲವು ವಸ್ತುಗಳ ಮೇಲಿನ GST ದರ ಇಳಿಕೆಯಾಗಿದೆ. ಇದು ಮೋದಿ ಜನರಿಗೆ ಕೊಟ್ಟ ಅತಿ ದೊಡ್ಡ ಗಿಫ್ಟ್. BJP ಸರ್ಕಾರದ ಜನಪರ ಕಾಳಜಿ. ಹಂಗೆ ಹಿಂಗೆ ಅಂತೇಳಿ BJP ನಾಯಕರು ಮತ್ತು ಕೆಲ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಪ್ರಧಾನಿ ಮೋದಿ ಅವರನ್ನ ಆಡಿ ಹಟ್ಟಕ್ಕೇರಿಸುತ್ತಿವೆ. ಆದ್ರೆ ಕಳೆದ 8 ವರ್ಷಗಳಿಂದ ಮೋದಿ ಸರ್ಕಾರ ದೇಶದ ಬಡ ಮತ್ತು ಮಧ್ಯಮ ವರ್ಗದ ಜನರ ಬದುಕಿನ ಮೇಲೆ ಎಳೆದ ಬರೆ ಎಂತದ್ದು. ಪೆಟ್ರೋಲ್, ಡೀಸೆಲ್ ಸೇರಿದಂತೆ ಅಗತ್ಯ ವಸ್ತುಗಳ ಬೆಲೆಗಳನ್ನ ಗಗನಕ್ಕೇರಿಸಿ ವಸೂಲಿ ಮಾಡಿದ್ದು ಅದೆಷ್ಟು ಸಾವಿರ ಕೋಟಿ. ಮೋದಿ ಸರ್ಕಾರ ದೇಶದ ಜನರ ಮೇಲೆ ಸಾವಿರಾರು ಲಕ್ಷಾಂತರ ಕೋಟಿ GST ಪೀಕಿದಾಗ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಇದು ಮೋದಿ ಬರೆ, BJP ಬರೆ ಅಂತೇಳಿ ಅದೇಕೆ ಪ್ರಚಾರ ಮಾಡಲಿಲ್ಲ ಅನ್ನೋ ಪ್ರಶ್ನೆಗಳು ಮುನ್ನೆಲೆಗೆ ಬಂದಿವೆ. ಇದೇ ವಿಚಾರವಾಗಿ ರಿಯಾಕ್ಟ್ ಮಾಡಿರೋ ಸಚಿವ Priyank Kharge ಕೇಂದ್ರ BJP ಸರ್ಕಾರದ ವಿರುದ್ಧ ಕೆಂಡ ಕಾರಿದ್ದಾರೆ. ಹೌದು ವೀಕ್ಷಕರೇ, ರಾಜ್ಯದಲ್ಲಿ ಇವತ್ತಿಂದ ಹೊಸ GST ದರ ಜಾರಿಗೆ ಬರಲಿದೆ. GST ಸರಳೀಕರಣದ ಬಗ್ಗೆ BJP ನಾಯಕರು ಉಳಿತಾಯ ಉತ್ಸವ ಮಾಡುವ ಕರೆಗೆ ಸಚಿವ Priyank Kharge ವಾಗ್ದಾಳಿ ನಡೆಸಿದ್ದಾರೆ. ಕಳೆದ 8 ವರ್ಷದಿಂದ GST ಲೂಟಿ ಉತ್ಸವ ಮಾಡುತ್ತಿದ್ದರಲ್ಲವೇ ಅಂತೇಳಿ ಕಿಡಿಕಾರಿದ್ದಾರೆ. ಜೊತೆಗೆ ಈ ಕುರಿತು ಟ್ವೀಟ್ ಮಾಡಿರೋ Priyank Kharge, ಗಬ್ಬರ್ ಸಿಂಗ್ ದರೋಡೆಯ ಪ್ರಮಾಣವನ್ನ ಕಡಿಮೆ ಮಾಡಿದ್ದಾನೆ, ಇದಕ್ಕಾಗಿ ಎಲ್ಲರೂ ಉತ್ಸವ ಆಚರಿಸಬೇಕು. ಈ ಗಬ್ಬರ್ ಸಿಂಗ್ 8 ವರ್ಷ ಮಾಡಿದ ಪೂರ್ಣ ಪ್ರಮಾಣದ ಲೂಟಿಯನ್ನ ಎಲ್ಲರೂ ಮರೆತು ಬಿಡಬೇಕು. ಕೇಂದ್ರ ಸರ್ಕಾರದ ವರಸೆ ಇದು ಅಂತೇಳಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜನರನ್ನ ಮರಳು ಮಾಡುವ ಭ್ರಮೆಯಲ್ಲಿದೆ BJP. ಈ ದೇಶದ ಜನರನ್ನ ಹೇಗೆ ಬೇಕಾದರೂ ಮರಳು ಮಾಡಬಹುದಾದಷ್ಟು ಮೂರ್ಖರು ಅಂತೇಳಿ ಭ್ರಮಿಸಿದೆ BJP. ಆದ್ರೆ ಜನರು ಮೂರ್ಖರಲ್ಲ ಅಂತೇಳಿ ಕೇಂದ್ರ ಸರ್ಕಾರದ ವಿರುದ್ಧ Priyank Kharge ಕಿಡಿಕಾರಿದ್ದಾರೆ. ಈಗ GST ಉಳಿತಾಯ ಉತ್ಸವ ಮಾಡಬೇಕಂತೆ. ಕಳೆದ 8 ವರ್ಷದಿಂದ GST ಲೂಟಿ ಉತ್ಸವ ಮಾಡುತ್ತಿದ್ದಾರಲ್ಲವೇ ಅಂತೇಳಿ Priyank Kharge ಪ್ರಶ್ನೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಜನರನ್ನ ಬಾವಿಗೆ ತಳ್ಳಿದ್ದು ಇವರೇ, ಈಗ ಬಾವಿಯಿಂದ ಮೇಲೆತ್ತಲು ಏಣಿ ಕೊಟ್ಟಿದ್ದೇವೆ ಎನ್ನುತ್ತಿರುವವರು ಇವರೇ. ಏಣಿ ಕೊಟ್ಟಿದ್ದಕ್ಕೆ ಕ್ರೆಡಿಟ್ ತೆಗೆದುಕೊಳ್ಳಲು ಹವಣಿಸುತ್ತಿದೆ. 8 ವರ್ಷದಿಂದ ಜನರನ್ನ ಬಾವಿಗೆ ತಳ್ಳಿದ್ದ ಪಾಪದ ಹೊಣೆಯು ಮೋದಿಯವರದ್ದೇ ಅಂತೇಳಿ ಸಚಿವ Priyank Kharge ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ರಾಹುಲ್ ಗಾಂಧಿ ಅವರು ಗಬ್ಬರ್ ಸಿಂಗ್ ಟ್ಯಾಕ್ಸ್ ಕಡಿತಗೊಳಿಸಬೇಕು ಅಂತೇಳಿ ಈ ಹಿಂದೆಯೇ ಹಲವು ಬಾರಿ ಆಗ್ರಹಿಸಿದ್ದಾಗ ಅವರ ಮಾತುಗಳನ್ನ ವ್ಯಂಗ್ಯ ಮಾಡಿದ್ದ BJP ಅವರಿಗೆ ಈಗ ಜನಾಕ್ರೋಶಕ್ಕೆ ಬೆದರಿ GST ಕಡಿತಗೊಳಿಸಿದ್ದರ ಕ್ರೆಡಿಟ್ ತೆಗೆದುಕೊಳ್ಳಲು ನಾಚಿಕೆ ಅನಿಸುವುದಿಲ್ಲವೇ ಅಂತೇಳಿ ಸಚಿವ Priyank Kharge ಪ್ರಶ್ನೆ ಮಾಡಿದ್ದಾರೆ. GST ಕಡಿತ ಆರ್ಥಿಕತೆಗೆ ಹಾನಿ. ದುಬಾರಿ GST ಜಾರಿ ಮಾಡಿದಾಗಲೂ ಮಾಸ್ಟರ್ ಸ್ಟ್ರೋಕ್ ಅಂದವರು ಈಗ GST ಕಡಿತಗೊಳಿಸಿದ್ದನ್ನು ಮಾಸ್ಟರ್ ಸ್ಟ್ರೋಕ್ ಎನ್ನುತ್ತಿದ್ದಾರೆ. ಆದ್ರೆ ಈ 8 ವರ್ಷಗಳಲ್ಲಿ ಜನತೆಗೆ, ದೇಶದ ಆರ್ಥಿಕತೆಗೆ ಆಗಿರುವ ಹಾನಿಯನ್ನ ಭರಿಸುವವರು ಯಾರು ಅಂತಾನೂ ಸಚಿವ Priyank Kharge BJP ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ 8 ವರ್ಷಗಳಲ್ಲಿ ಹಲವು ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳು GST ಪರಿಣಾಮದಿಂದ ಮುಚ್ಚಿ ಹೋಗಿದ್ದಕ್ಕೆ ಜವಾಬ್ದಾರಿ ಯಾರು? ಈ 8 ವರ್ಷಗಳಲ್ಲಿ ದೇಶದ ಆರ್ಥಿಕತೆಗೆ ಬಿದ್ದ ಹೊಡೆತಕ್ಕೆ ಹೊಣೆ ಯಾರು? ಆಗಿರುವ ಉದ್ಯೋಗ ನಷ್ಟಕ್ಕೆ ಜವಾಬ್ದಾರಿ ಯಾರು? ಇದೆಲ್ಲವಕ್ಕೂ ಮೋದಿ ಅವರೇ ಹೊಣೆಯಲ್ಲವೇ ಅಂತೇಳಿ ಸಚಿವ Priyank Kharge ಪ್ರಶ್ನೆ ಮಾಡಿದ್ದಾರೆ. ಹಾಗಾದ್ರೆ ಸಚಿವ Priyank Kharge ಎತ್ತಿರೋ ಈ ಪ್ರಶ್ನೆಗಳ ಬಗ್ಗೆ ನೀವೇನಂತೀರಾ? ಕಳೆದ 8 ವರ್ಷಗಳಿಂದ GST ಹೇರಿ ಈಗ ದಿಢೀರ್ ಕಡಿತಗೊಳಿಸಿರೋದು ಎಷ್ಟು ಸರಿ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.